ಓಂ ಗುರುಭ್ಯೋ ನಮಃ. ವೀಕ್ಷಕರೇ, ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ಕನ್ಯಾ ರಾಶಿ ಕನ್ಯಾ ರಾಶಿ ಎರಡು ಸಾವಿರದ ಇಪ್ಪತ್ತಾರರ ಫೆಬ್ರವರಿ ಮಾಸಿಕ ಭವಿಷ್ಯ ಯಾವ ರೀತಿಯಲ್ಲಿ ಇದೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ ವೀಕ್ಷಕರೇ. ನೋಡಿ, ಫೆಬ್ರವರಿ ತಿಂಗಳಿನ ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕನ್ಯಾ ರಾಶಿಯವರಿಗೆ ಫೆಬ್ರವರಿ ತಿಂಗಳ ಔದ್ಯೋಗಿಕ ಕ್ಷೇತ್ರದಲ್ಲಿರುವವರ ಬೆಳವಣಿಗೆ ಹೇಗಿದೆ, ವಿದ್ಯಾರ್ಥಿಗಳಿಗೆ ಈ ವರ್ಷ ಶುಭದಾಯಕವಾಗಿದೆಯಾ, ವ್ಯಾಪಾರಸ್ಥರಿಗೆ ಈ ತಿಂಗಳು ಜ್ಯೋತಿಷ್ಯ ದಿಕ್ಸೂಚಿ ಯಾವ ರೀತಿಯಲ್ಲಿ ಇರುತ್ತೆ, ಹಾಗೆ ಕೌಟುಂಬಿಕ ಜೀವನ, ವೈವಾಹಿಕ ಜೀವನ ಈ ಮಾಸಿಕ ಯಾವ ರೀತಿಯಲ್ಲಿ ಇದೆ ಅನ್ನೋಂಥದ್ದನ್ನು ಸಂಪೂರ್ಣವಾಗಿ ಕನ್ಯಾ ರಾಶಿಯವರ ಒಂದು ಫಲಾನುಫಲವನ್ನು ತಿಳ್ಕೊಳ್ಳೋಣ ವೀಕ್ಷಕರೇ. ನೋಡಿ, ಆರೋಗ್ಯ ಆರ್ಥಿಕ ಸ್ಥಿತಿಯಲ್ಲಿ ಶುಭ ಫಲಗಳಿವೆ ಅನ್ನುವಂಥದ್ದನ್ನು ಈ ಒಂದು ರಾಶಿ ಫಲದಲ್ಲಿ ನಾವು ತಿಳ್ಕೊಳ್ಳೋಣ. ಈ ತಿಂಗಳು ನೋಡಿ, ಕನ್ಯಾ ರಾಶಿಯವರಿಗೆ ಮಿಶ್ರ ಫಲವಾಗುವಂಥ ಸಂಭವ ತುಂಬ ಇದೆ, ಆಯಿತಾ. ಕನ್ಯಾ ರಾಶಿಯವರು ಈ ತಿಂಗಳಲ್ಲಿ ಪ್ರತಿಯೊಂದು ಅಂಶದಲ್ಲೂ ಕೂಡ ಅವರು ಆಳವಾಗಿ ಕೆಲಸವನ್ನು ಮಾಡಬೇಕಾಗ್ತದೆ. ಅಂದರೆ ಶ್ರದ್ಧೆಯಿಂದ, ಒಂದೇ ದೃಷ್ಟಿ, ನೇರ ದೃಷ್ಟಿಯಿಂದ ಒಟ್ಟು ಆಳವಾಗಿ ಅವರು ಕೆಲಸವನ್ನು ಮಾಡಬೇಕಾಗ್ತದೆ. ಈ ನಿಮ್ಮ ಜೀವನದಲ್ಲಿ ಗಮನಾರ್ಹ ಬದಲಾವಣೆಗಳು ಸಂಭವಿಸುವಂತಹ ಒಂದು ಕೆಲವೊಂದು ಸೂಚನೆಗಳು ಕೂಡ ಇದೆ. ಈ ಸಮಯದಲ್ಲಿ ನೀವು ನಿಮ್ಮೊಳಗೆ ಒಂದು ಸಾಮರ್ಥ್ಯ ಮತ್ತು ದೃಷ್ಟಿಕೋನವನ್ನು ಅನುಭವಿಸುವಂತಹ ಒಂದು ಸಂಭವ ನಿಮ್ಮದಾಗ್ತದೆ ವೀಕ್ಷಕರೇ. ನೋಡಿ, ಅದು ಕಷ್ಟಕರ ಸಂದರ್ಭಗಳಿಗೆ ಪರಿಹಾರಗಳನ್ನು ಕಂಡುಹಿಡಿಯಲು ನಿಮಗೆ ಅನುವನ್ನು ನಿಮಗೆ ಮಾಡಿಕೊಡುತ್ತೆ. ಅಂದರೆ ನಿಮ್ಮ ದೃಷ್ಟಿಕೋನವನ್ನು ನೀವು ಒಂದೇ ವಿಷಯದ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡಿದ್ರೆ ಈ ಸಂದರ್ಭಗಳು ನಿಮಗೆ ಒಟ್ಟು ಅನೇಕವಾದಂತಹ ಒಂದು ಕಷ್ಟಕರ ಸಂದರ್ಭಗಳಿಂದ ನಿಮಗೆ ಪರಿಹಾರ ಸಿಗೋದ್ರಲ್ಲಿ ಯಾವುದೇ ಥರದ್ದು ಅನುಮಾನಗಳು ಇಲ್ಲ. ಹಾಗಾದರೆ ಬನ್ನಿ, ಆರ್ಥಿಕ ಸ್ಥಿತಿ ಕನ್ಯಾ ರಾಶಿಯವರ ಫೆಬ್ರವರಿ ತಿಂಗಳ ಒಂದು ಆರ್ಥಿಕ ಸ್ಥಿತಿ ಯಾವ ರೀತಿ ಇದೆ ಅನ್ನೋಂಥದ್ದು ತಿಳ್ಕೊಬೇಕಂದ್ರೆ, ಈ ತಿಂಗಳು ಕನ್ಯಾ ರಾಶಿಯವರು ಕಠಿಣ ಪರಿಶ್ರಮ ಮತ್ತು ಸಾಮರ್ಥ್ಯಗಳಿಗೆ ಮನ್ನಣೆಯನ್ನು ನೀವು ಕೊಡಬೇಕಾಗುತ್ತೆ. ಕಠಿಣವಾದಂತಹ ಒಂದು ಪರಿಶ್ರಮವನ್ನು ಕೊಡಬೇಕು. ನಿಮ್ಮ ಸಾಮರ್ಥ್ಯ ಅಂದರೆ ನಿಮ್ಮ ಎಫರ್ಟನ್ನು ನೀವು ತುಂಬಾ ಹಾಕಿದ್ರೆ ನಿಮ್ಮ ಈ ತಿಂಗಳ ಆರ್ಥಿಕ ಸ್ಥಿತಿ ನಿಮಗೆ ಬಹಳ ಉತ್ತಮವಾಗಿ ಇರುತ್ತೆ ಅಂತ ನಾನು ಹೇಳ್ತೇನೆ, ಆಯಿತಾ. ನೀವು ನಿಮ್ಮ ಕೆಲಸದ ಸ್ಥಳದಲ್ಲಿ ಅಂದರೆ ನೀವು ವರ್ಕ್ ಮಾಡುವಂತಹ ಜಾಗದಲ್ಲಿ ಬಹಳ ಜಾಗರೂಕತೆಯಿಂದ ನೀವಿದ್ದಷ್ಟು ಮತ್ತು ಶಿಸ್ತುಬದ್ಧರಾಗಿ ಜವಾಬ್ದಾರಿಯನ್ನು ತೆಗೆದುಕೊಂಡು ನೀವು ಈ ತಿಂಗಳು ನೀವು ಕೆಲಸವನ್ನು ಮಾಡಿದ್ದೇ ಆಯಿತು ಅಂತ ಹೇಳಿದ್ರೆ ಖಂಡಿತವಾಗಲೂ ನಿಮಗೆ ಈ ಉತ್ತಮವಾದಂತಹ ಒಂದು ಆರ್ಥಿಕ ಪರಿಸ್ಥಿತಿ ನಿಮ್ಮದಾಗೋದ್ರಲ್ಲಿ ಯಾವುದೇ ಥರದ ಅನುಮಾನ ಇಲ್ಲ. ನೋಡಿ, ಫೆಬ್ರವರಿ ತಿಂಗಳ ಮಧ್ಯದಲ್ಲಿ ನಿಮಗೆ ಗುರು ಪ್ರವೇಶದಿಂದ ನಿಮಗೆ ಜವಾಬ್ದಾರಿಗಳು ಹೆಚ್ಚಾಗ್ತದೆ. ಉದ್ಯೋಗದಲ್ಲಿರುವಂಥವರಿಗೆ ಹಿರಿಯ ಸಹೋದ್ಯೋಗಿಗಳಿಂದ ನಿಮಗೆ ಉತ್ತಮವಾದಂತಹ ಒಂದು ಮಾರ್ಗದರ್ಶನ ಮತ್ತು ಬೆಂಬಲ ನಿಮಗೆ ಸಿಗುವಂಥ ಚಾನ್ಸಸ್ ಇರುತ್ತೆ ನಿಮಗೆ.
ತಾಳ್ಮೆ ಹಾಗೂ ಸ್ಥಿರತೆ, ಆಯಿತಾ? ತಾಳ್ಮೆ ಮತ್ತು ನೀವು ಸ್ಥಿರತೆಯಿಂದ ನೀವು ಮಾಡಿದ ಪ್ರತಿಯೊಂದು ಪ್ರಯತ್ನವು ನಿಮಗೆ ಈ ತಿಂಗಳ ಅಂತ್ಯದಲ್ಲಿ ನಿಮಗೆ ಒಂದು ಸಕಾರಾತ್ಮಕವಾದಂತಹ ಒಂದು ಫಲಿತಾಂಶ ನಿಮಗೆ ನೀಡೋದ್ರಲ್ಲಿ ಯಾವುದೇ ಥರದ ಡೌಟ್ ಇಲ್ಲ, ಆಯಿತಾ? ಒಳ್ಳೆ ತಾಳ್ಮೆ ಇರಬೇಕು ಮತ್ತು ಸ್ಥಿರತೆ ಇರಬೇಕು ನಿಮ್ಮಲ್ಲಿ, ಆಯಿತಾ? ನೀವು ತಾಳ್ಮೆ ಮತ್ತು ಸ್ಥಿರತೆಯಿಂದ ನೀವೇನು ಕೆಲಸ ಮಾಡಿರ್ತೀರಿ, ಪ್ರಯತ್ನವನ್ನು ಹಾಕಿರ್ತೀರಿ, ಈ ತಿಂಗಳ ಅಂತ್ಯದಲ್ಲಿ ನಿಮಗೆ ಅದರ ಒಂದು ಎಫೆಕ್ಟ್ ಅಂದರೆ ಅದರ ಒಂದು ಸಕಾರಾತ್ಮಕವಾದಂತಹ ಒಂದು ಫಲಿತಾಂಶ ನಿಮಗೆ ಈ ತಿಂಗಳಲ್ಲಿ ಸಿಗುವಂಥ ಚಾನ್ಸಸ್ ಇದೆ. ಯಾವುದೇ ಕೆಲಸವನ್ನು ಮಾಡಬೇಕಾದ್ರೂ ನೀವು ಈ ತಿಂಗಳಲ್ಲಿ ಗಮನ ಇಟ್ಕೊಳ್ಳಿ. ನೋಡಿ, ಯಾವುದೇ ಒಂದು ಕೆಲಸ ನೀವೇನೇ ಒಂದು ಮಾಡಲಿಕ್ಕೆ ಹೋದ್ರೂ ಕೂಡ ಆತುರ ಪಟ್ಟು ಮಾಡೋ ಮಾಡಲಿಕ್ಕೆ ಹೋಗಬೇಡಿ, ಆಯಿತಾ? ಅವಸರದಿಂದ ಆತುರ ಪಟ್ಟು ಇದಾಗಲೇಬೇಕು, ಇದು ನಡಿಲೇಬೇಕು ಅಂತ ನೀವೇನಾದರೂ ಪ್ರಯತ್ನ ಪಡಲಿಕ್ಕೆ ಹೋದರೆ ಖಂಡಿತವಾಗ್ಲೂ ಅದು ನಿಮಗೆ ಹಾನಿಕರ ಆಗೋಂಥ ಒಂದು ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಆ ಥರ ಅನ್ನೋಂಥದ್ದು ಬೇಡ. ಹಾಗಾಗಿ ಈ ತಿಂಗಳ ಒಂದು ವೈವಾಹಿಕ ಜೀವನ ನಿಮ್ಮದು ಯಾವ ರೀತಿ ಇರುತ್ತೆ ಅನ್ನೋಂಥದ್ದಾದರೆ ಕನ್ಯಾ ರಾಶಿಯವರು ಈ ತಿಂಗಳ ನಿಮ್ಮ ಒಂದು ವೈವಾಹಿಕ ಜೀವನದಲ್ಲಿ ಒಂದು ಮಿಶ್ರ ಪರಿಣಾಮಗಳನ್ನು ನೀವು ನೋಡ್ತೀರಿ, ಆಯಿತಾ? ಆರಂಭಿಕವಾಗಿ ಈ ತಿಂಗಳಲ್ಲಿ ನಿಮಗೆ ಸಂಗಾತಿಯ ಆರೋಗ್ಯದಲ್ಲಿ ನಿಮಗೆ ಇಳಿಕೆಯನ್ನು ಕಾಣಬಹುದು. ಅಂದರೆ ನಿಮ್ಮ ವೈಫ್ ಆರೋಗ್ಯದಲ್ಲಿ ಸ್ವಲ್ಪ ನಿಮಗೆ ಆರೋಗ್ಯ ಸಮಸ್ಯೆಗಳು ಕಾಣುವಂಥ ಚಾನ್ಸಸ್ ಇರುತ್ತೆ. ದಾಂಪತ್ಯ ಜೀವನದಲ್ಲಿ ನಿಮಗೆ ಸವಾಲುಗಳು ನಿಸ್ಸಂದೇಹವಾಗಿ ನಿಮಗೆ ಬರುತ್ತೆ. ಅಂದರೆ ದಾಂಪತ್ಯ ಜೀವನದಲ್ಲಿ ಎದುರಾಳಿ ಅಂದರೆ ನಿಮಗೆ ಒಟ್ಟು ಕೆಲವೊಂದು ಸಮಸ್ಯೆಗಳು, ಗೊಂದಲಗಳಿರ್ಬೋದು, ಕೆಲವೊಂದು ದಾಂಪತ್ಯದಲ್ಲಿ ಕಿರಿಕಿರಿಗಳಾಗಿರ್ಬೋದು, ಕಲಹಗಳಾಗಿರ್ಬೋದು, ಇಂತಹ ಒಂದು ಸಮಸ್ಯೆಗಳು ನಿಮಗೆ ಖಂಡಿತವಾಗಲೂ ಬಂದೇ ಬರ್ತದೆ. ಆದರೆ ನಿಮ್ಮ ಸಂಗಾತಿಯ ತಿಳುವಳಿಕೆ ಮತ್ತು ನಿಮ್ಮ ತಿಳುವಳಿಕೆಯಿಂದ ನೀವು ಆ ಸಂದರ್ಭವನ್ನು ಸುಲಭವಾಗಿ ನೀವು ಎದುರಿಸಲಿಕ್ಕೆ ನಿಮಗೆ ಸಾಧ್ಯ ಆಗ್ತದೆ. ಅಂದರೆ ನಿಮ್ಮ ತಿಳುವಳಿಕೆ ಇರಬೇಕು. ನಿಮ್ಮ ತಿಳುವಳಿಕೆ ನೀವು ಎಷ್ಟು ಪ್ರದರ್ಶನವನ್ನು ಮಾಡ್ತೀರಿ ನೀವು ಅಷ್ಟು ನಿಮಗೆ ದಾಂಪತ್ಯ ಸಮಸ್ಯೆಯಿಂದ ನೀವು ದೂರ ಆಗುವಂಥ ಚಾನ್ಸಸ್ ಇರುತ್ತೆ ವೀಕ್ಷಕರೇ. ನೋಡಿ, ನಿಮ್ಮ ಸಂಗಾತಿಯು ಉದ್ಯೋಗದಲ್ಲಿ ಏನಾದರೂ ಇದ್ದರೆ, ನಿಮ್ಮ ವೈಫು ಕೆಲಸ ಏನಾದರೂ ಅವರು ಮಾಡ್ತಾಯಿದ್ದರೆ, ಉದ್ಯೋಗದ ಸ್ಥಾನದಲ್ಲಿ ಏನಾದರೂ ಇದ್ದರೆ ಅವರು ಕಠಿಣವಾದಂತಹ ಒಂದು ಪರಿಶ್ರಮವನ್ನು ನೀಡಬೇಕಾಗತ್ತೆ. ಆ ಕಠಿಣ ಪರಿಶ್ರಮದಿಂದ ಅವರಿಗೆ ಒಂದು ಉತ್ತಮವಾದಂತಹ ಒಂದು ಆದಾಯ, ಉತ್ತಮವಾದಂತಹ ಒಂದು ಫಲ ಈ ತಿಂಗಳು ಖಂಡಿತವಾಗಲೂ ಸಿಕ್ಕೇ ಸಿಗುತ್ತೆ. ಮಕ್ಕಳ ವಿಚಾರಕ್ಕೆ ಬಂದರೆ ಕನ್ಯಾ ರಾಶಿಯವರು ಸ್ವಲ್ಪ ಅಸಮಾಧಾನವನ್ನು ಈ ತಿಂಗಳು ತೋರಿಸ್ಬೇಕಾಗ್ತದೆ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಬಹಳ ಜಾಗೃತಿಯನ್ನು ವಹಿಸಬೇಕಾಗ್ತದೆ. ಮತ್ತು ಈ ತಿಂಗಳು ನವವಿವಾಹಿತ ದಂಪತಿಗಳು, ಅಂದರೆ ಮದುವೆ ಆದಂತಹ ಒಂದು ಹೊಸ ದಂಪತಿಗಳು, ನವವಿವಾಹಿತರು ಏನಿದೆ ಅವರು ಮಕ್ಕಳಿಗೆ ಸಂಬಂಧಿಸಿದಂತಹ ಒಂದು ಒಳ್ಳೆಯ ಶುಭ ಸುದ್ದಿಯನ್ನು ಅವರು ಈ ತಿಂಗಳಲ್ಲಿ ಕೇಳ್ತಾರೆ, ಆಯಿತಾ? ಅಂದರೆ ಮಕ್ಕಳು ಆಗುವಂತಹ ಒಂದು ವಿಚಾರ ಆಗಿರ್ಬೋದು. ಬಟ್ ಒಂದು ನವ ದಂಪತಿಗಳಿಗೆ ಒಂದು ಸಿಹಿ ಸುದ್ದಿ ಈ ತಿಂಗಳಲ್ಲಿ ಖಂಡಿತವಾಗ್ಲೂ ಇದ್ದೇ ಇರುತ್ತೆ.
ಆರೋಗ್ಯದ ವಿಚಾರಕ್ಕೆ ಬಂದರೆ, ಕನ್ಯಾ ರಾಶಿಯವರು ಆರೋಗ್ಯದ ವಿಚಾರಕ್ಕೆ ಬಂದರೆ ನೋಡಿ, ಈ ತಿಂಗಳು ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ನಿಮಗೆ ಮಿಶ್ರ ಫಲ ಅನ್ನೋಂಥದ್ದು ಇದೆ, ಆಯಿತಾ. ತಿಂಗಳ ಮೊದಲ ಅರ್ಧದಲ್ಲಿ, ಅಂದರೆ ತಿಂಗಳ ಮೊದಲ ಅರ್ಧ ಅಂದರೆ ಹೆಚ್ಚು ಕಮ್ಮಿ ನಿಮಗೆ ಹದಿನೈದು ಹದಿನಾರನೇ ತಾರೀಕುವರೆಗೂ ನಿಮಗೆ ಆರೋಗ್ಯ ಸ್ವಲ್ಪ ಸಾಮಾನ್ಯ ಸ್ಥಿತಿನಲ್ಲಿ ಇರುತ್ತದೆ. ಆದರೆ ಆಯಾಸ ಮತ್ತು ಒತ್ತಡ ಹಾಗೆ ಹವಾಮಾನದಿಂದ ಉಂಟಾಗತಕ್ಕಂತಹ ಯಾವುದೇ ಸಮಸ್ಯೆಗಳ ಬಗ್ಗೆ ಸ್ವಲ್ಪ ನೀವು ಜಾಗೃತಿಕತೆ ವಹಿಸಬೇಕಾಗ್ತದೆ. ಹವಾಮಾನ ವೈಪರೀತ್ಯದಿಂದಾಗಿರ್ಬೋದು ಅಥವಾ ಒತ್ತಡದಿಂದಾಗಿರ್ಬೋದು, ಆಯಾಸದಿಂದಾಗಿರ್ಬೋದು, ಈ ಕೆಲವೊಂದು ವಿಚಾರಗಳಿಂದ ಸ್ವಲ್ಪ ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ನಿಮಗೆ ಹದಗೆಡಂಥ ಒಂದು ಸ್ಥಿತಿ ಬರಬಹುದು. ಯೋಗ, ಧ್ಯಾನ ಮತ್ತು ಲಘು ವ್ಯಾಯಾಮ, ಆಯಿತಾ. ಯೋಗ, ಧ್ಯಾನ ಮತ್ತು ಕೆಲವೊಂದು ಲಘು ವ್ಯಾಯಾಮದಿಂದ ನಿಮ್ಮ ಮಾನಸಿಕವಾದಂತಹ ಮತ್ತು ದೈಹಿಕವಾದಂತಹ ಆರೋಗ್ಯವನ್ನು ಸುಧಾರಿಸ್ಕೊಳ್ಳಿಕ್ಕೆ ನಿಮಗೆ ತುಂಬಾ ಅಂದರೆ ತುಂಬ ಸಹಾಯ ಮಾಡುತ್ತೆ ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಹಾಗಾದರೆ ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ಕನ್ಯಾ ರಾಶಿಯವರ ಶಿಕ್ಷಣ ಯಾವ ರೀತಿ ಇರುತ್ತೆ, ವಿದ್ಯಾರ್ಥಿಗಳ ಒಂದು ಭವಿಷ್ಯ ಯಾವ ರೀತಿ ಇರುತ್ತೆ ಅನ್ನೋಂಥದ್ದಾದರೆ, ಶಿಕ್ಷಣದ ವಿಷಯಕ್ಕೆ ಬಂದರೆ ಕನ್ಯಾ ರಾಶಿಯವರಿಗೆ ಈ ತಿಂಗಳು ಯಶಸ್ಸನ್ನು ಸಾಧಿಸಲು ಕಠಿಣ ಪರಿಶ್ರಮ, ಸಮರ್ಪಣೆ ಮತ್ತು ಆತ್ಮವಿಶ್ವಾಸವನ್ನು ಕಾಪಾಡಿಕೊಳ್ಬೇಕಾಗ್ತದೆ. ಅಧ್ಯಯನದಲ್ಲಿ ಸ್ಥಿರತೆಯನ್ನು ಕಾಪಾಡಿಕೊಳ್ಬೇಕಾಗ್ತದೆ. ಏಕಾಗ್ರತೆಯನ್ನು ವಹಿಸಬೇಕು. ಯಾವುದೇ ಥರದ ಒಂದು ಸ್ನೇಹ ಆಗಿರ್ಬೋದು, ಯಾವುದೇ ಥರದ ಒಂದು ಸಂಪರ್ಕ ಆಗಿರ್ಬೋದು, ಎಲ್ಲವನ್ನು ಕಡಿತಗೊಳಿಸಿ ನೀವು ಸ್ಥಿರತೆಯನ್ನು ಕಾಪಾಡಿಕೊಂಡ್ರೆ ಖಂಡಿತವಾಗಲೂ ನಿಮಗೆ ಈ ಒಂದು ಮಾಸದಲ್ಲಿ ಶಿಕ್ಷಣದ ವಿಚಾರದಲ್ಲಿ ನಿಮಗೆ ಬಹಳಷ್ಟು ಒಂದು ಉನ್ನತವಾದಂತಹ ಒಂದು ಗುರಿಯನ್ನು ತಲುಪೋದು. ನಿಮ್ಮ ಗುರಿಗಳ ಮೇಲೆ ಕೇಂದ್ರೀಕರಿಸುವಂತಹ ಅದು ಕೇಂದ್ರೀಕರಿಸಿದ್ರೆ ನೀವು ಖಂಡಿತವಾಗಲೂ ನಿಮಗೆ ಈ ತಿಂಗಳು ಅತ್ಯುತ್ತಮವಾದಂತಹ ಫಲಿತಾಂಶಗಳನ್ನು ನೀಡುತ್ತದೆ, ಆಯಿತಾ. ಹಾಗೆಯೇ ಬನ್ನಿ ವೀಕ್ಷಕರೇ, ಈ ತಿಂಗಳು ನಿಮಗೆ ಕೆಲವೊಂದು ಸಲಹೆ ಅಂತ ಹೇಳಿದ್ರೆ, ಯಾರಿಗೂ ಈ ತಿಂಗಳು ನೀವು ದುಡ್ಡನ್ನು ಕೊಡಲಿಕ್ಕೆ ಹೋಗಬೇಡಿ, ಯಾರ ಹತ್ರನೂ ಕೂಡ ನೀವು ಸಾಲವನ್ನು ನೀವು ಮಾಡಲಿಕ್ಕೆ ಹೋಗಬೇಡಿ. ಖಂಡಿತವಾಗಲೂ ದುಷ್ಟ ಜನರಿಂದ ಸ್ವಲ್ಪ ನೀವು ಬಹಳ ಒಳ್ಳೆಯದು, ದೂರ ಇದ್ದರೆ ನಿಮ್ಗೆ ಬಹಳ ತುಂಬಾ ಅಂದರೂ ತುಂಬ ನಿಮಗೆ ಒಳ್ಳೆಯದಾಗ್ತದೆ. ಹಾಗಾಗಿ ಪ್ರಯಾಣವನ್ನು ಮಾಡಬೇಕಾದ್ರೂ ಕೂಡ ಸ್ವಲ್ಪ ನೀವು ಬಹಳ ಮುನ್ನೆಚ್ಚರಿಕೆಯನ್ನು ವಹಿಸಿ ಪ್ರಯಾಣವನ್ನು ಮಾಡಿದ್ರೆ ಖಂಡಿತವಾಗಲೂ ಈ ತಿಂಗಳು ನಿಮಗೆ ಅತ್ಯಂತ ಶುಭದಾಯಕವಾಗಿದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನೋಡಿ, ಓಂ ಚಾಮುಂಡಾಯೇ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆಯೇ ನಿಮ್ಮ ಸ್ನೇಹಿತರು ಯಾರಾದರೂ ಕನ್ಯಾ ರಾಶಿಯವರು ಇದ್ದಂಥವರಿದ್ದರೆ ಅಂಥವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಹಂಚಿಕೆಯನ್ನು ಮಾಡಿ ಅಂತ ತಿಳಿಸ್ತೀನಿ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.